ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ Sathkatha Sourabha ದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕದ ಚಿಂತನೆಯನ್ನು ಮಾಡುವ. ಮುಂದಿನ ಶ್ಲೋಕದಲ್ಲಿ ರಾಜರು ಹೇಳ್ತಾರೆ, ಪರಾನ್ ಶ್ರೇಷ್ಠಾನ್ ಅಂಗೀಕುರು ಎಂದು. ರಾಜರ ಮಾತು ತಾರತಮ್ಯವನ್ನು ಅನುಸರಿಸಿ ದೇವತೆಗಳನ್ನು ಆರಾಧಿಸಬೇಕು. ಶ್ರೀಮದಾಚಾರ್ಯರೊಂದು ಮಾತನ್ನು ಹೇಳ್ತಾರೆ, ತಾರತಮ್ಯಂ ತಥೋಜ್ಞೇಯಂ ಸರ್ವೋಚ್ಚತ್ವಂ ಹರೇಸ್ತತ ಏತದ್ವಿನಾನ ಕಸ್ಯಾಪಿ ವಿಮುಕ್ತಿ ಸ್ಯಾತ್ ಕಥಂಚನ. ತಾರತಮ್ಯ ಜ್ಞಾನಪೂರ್ವಕವಾಗಿ ಹರಿಪರನೆಂದು ಅರಿಯಬೇಕು. ಪ್ರಾಧಾನ್ಯೇನ ಹರೇರ್ಧ್ಯೇಯ ತತ್ಸಂಬಂಧಾತ್ ಸುರಾಧಯ. ನಮ್ಮ ಸಂಧ್ಯಾವಂದನೆಯಲ್ಲಿ ಇದೇ ಅನುಸಂಧಾನದಿಂದ ಪಠಿಸುವ ಶ್ಲೋಕ ಒಂದಿದೆ. ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚಿತ್ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ನೀರಿನ ಸಾವಿರ ಕವಲುಗಳು ಸಮುದ್ರವನ್ನು ಸೇರುವಂತೆ ಸಾವಿರ ದೇವತೆಗಳಿಗೆ ಸಲ್ಲಿಸುವ ನಮಸ್ಕಾರವು ಶ್ರೀಹರಿಯೆಂಬ ಸಮುದ್ರಕ್ಕೆ ಸೇರುತ್ತದೆ. ಆದ್ದರಿಂದ ಇತರ ದೇವತಾ ನಮಸ್ಕಾರವು ಸದಾ ಯಾವಾಗಲೂ ಅಂತರ್ಯಾಮಿಯ ಒಲುಮೆಗೆ ಕಡ್ಡಾಯವಾಗಿ ಕೂಡಿರಬೇಕು. ರಾಜರು ಅದನ್ನೇ ಪರಾನ್ ಶ್ರೇಷ್ಠಾನ್ ಅಂಗೀಕುರು ಎಂದು ಆದೇಶಿಸಿದ್ದಾರೆ. ತಮಶ್ಚಾರ್ಯತ್ವಂ ಧನ್ಯಃ ಎನ್ನುವ ಮಾತಿನಂತೆ ಶ್ರೀಕೃಷ್ಣ ದ್ವಾರಕೆಯಲ್ಲಿದ್ದಾಗ ರೈವತಗಿರಿಗೆ ದುರ್ಯೋಧನಾದಿಗಳು, ರಾಜರುಗಳು, ಪಾಂಡವರು ಎಲ್ಲರೂ ಬಂದರು. ನಾನಾ ದೇಶಗಳ ರಾಜ ಸಮೂಹಗಳು ಅಲ್ಲಿ ಆಗಮಿಸಿದವು. ತನ್ನನ್ನು ನೋಡಲು ಬಂದಿದ್ದ ರಾಜರುಗಳನ್ನು ಶ್ರೀಕೃಷ್ಣ ರೈವತ ಪರ್ವತದಲ್ಲಿ ಕಂಡ. ಆಗ ಎಲ್ಲ ರಾಜರುಗಳಿಂದ ನಮಸ್ಕೃತನಾಗಿ ರುಕ್ಮಿಣಿಯೊಂದಿಗೆ ದಿವ್ಯಾಸನದಲ್ಲಿ ಕೃಷ್ಣ ಕುಳಿತಿದ್ದಾಗ ನಾರದರು ಆಕಾಶದಿಂದ ಇಳಿದು ಅಲ್ಲಿಗೆ ಬಂದರು. ಕೃಷ್ಣನಿಗೆ ನೀನೇ ಸರ್ವೋತ್ತಮ, ನಿನಗೆ ಸಮಾನರು ಯಾರೂ ಇಲ್ಲ ಎನ್ನುವ ಅಭಿಪ್ರಾಯದಿಂದ ನೀನೇ ವಿಶೇಷವಾಗಿ ಆಶ್ಚರ್ಯ, ನೀನೇ ವಿಶೇಷವಾಗಿ ಧನ್ಯ ಎಂದು ಎರಡು ಶಬ್ದಗಳನ್ನು ನುಡಿದರು. ಆಗ ಪರಮಾತ್ಮ ಶ್ರೀಕೃಷ್ಣ ದಕ್ಷಿಣಾದೇವಿಯರೊಂದಿಗೆ ಎಂದ. ಏನಿದರ ಮಾತು? ರಾಜರು ಇದೇನೆಂದು ಕೃಷ್ಣನನ್ನು ಕೇಳಿದರು. ಆಗ ಶ್ರೀಕೃಷ್ಣ ನಾರದರಿಗೆ ನೀವೇ ಹೇಳಿ ಎಂದು ಕೇಳಿರಿ ಎಂದು ನಾರದರು ಹೇಳಿದರು. ನಾರದ ಮುನಿಗಳು ಕೃಷ್ಣನ ಆದೇಶದಂತೆ, ನಾನು ಗಂಗಾ ನದಿಯಲ್ಲಿ ಕೂರ್ಮರೂಪದಲ್ಲಿದ್ದ ಒಂದು ದೇವನನ್ನು ಕಂಡೆ, ಆಮೆಯನ್ನು ಕಂಡೆ. ನೀನೇ ಉತ್ತಮ, ನಿನಗಿಂತ ಉತ್ತಮನಿಲ್ಲ ಎಂದೆ. ಆಗ ಆಮೆಯು ನನಗಿಂತ ಗಂಗೆ ಉತ್ತಮಳು ಎಂದಿತು. ಗಂಗೆ ಆ ಕ್ಷಣದಲ್ಲಿಯೇ ವರುಣ ದೇವರು ಉತ್ತಮಳು ಎಂದಳು. ವರುಣ ಪೃಥ್ವಿನಾಮಕಳಾದ ಉಮೆ ಉತ್ತಮಳು ಎಂದ. ಯಾಕಂದರೆ ಪ್ರಸಿದ್ಧಳಾದ ಪ್ರಯುಕ್ತ ಪೃಥ್ವೀನಾಮಕಳಾದ ಉಮೆ ನನ್ನಂಥ ದೇವತೆಗಳೆಲ್ಲರನ್ನೂ ಧರಿಸಿದ್ದಾಳೆ ಎಂದು ವರುಣನ ಆಂತರ್ಯ. ಹಾಗಾಗಿ ಉಮೆಯೇ ಶ್ರೇಷ್ಠ ಎಂದು ವರುಣನು ಹೇಳಿದ. ಉಮೆಯು ಕೂಡ ಪರರನ್ನು ರಕ್ಷಿಸುವ ಪ್ರಯುಕ್ತ ಪರ್ವತನಾಮಕರಾದ ಶಿವ ಶೇಷ ಗರುಡರನ್ನು ಉತ್ತಮರೆಂದು ಹೇಳಿದಳು. ನನ್ನನ್ನು ನನಗೆ ಸಮಾನರಾದ ಸೌಪರ್ಣಿ ವಾರುಣಿ ದೇವಿಯರನ್ನು ಶಿವಶೇಷ ಗರುಡರೇ ಕಾಪಾಡುತ್ತಾರೆ ಎಂದಳು ಉಮೆ. ಶಿವಶೇಷ ಗರುಡರು ಚತುರ್ಮುಖ ಬ್ರಹ್ಮದೇವರನ್ನು ಉತ್ತಮನೆಂದರು. ಬ್ರಹ್ಮದೇವರು ವೇದಾಭಿಮಾನಿನಿಯಾದ ವಿಷ್ಣುಪತ್ನಿ ರಮೆಯರನ್ನು ಉತ್ತಮಳೆಂದು ಹೇಳಿದ್ದರು. ಒಬ್ಬಳೇ ಆದರೂ ಬಹುರೂಪಳಾಗಿರುವ ವೇದಾಭಿಮಾನಿನಿ ರಮೆ ಹೇಳಿದಳು, ನಾನು ಜ್ಞಾನಾಮಕನಾದ ನಾರಾಯಣನೊಂದಿಗೆ ಇದ್ದು ಯಜ್ಞಕ್ರಿಯಾಭಿಮಾನಿನಿಯಾಗಿ ಯಜ್ಞನಾಮಕಳಾಗಿರುವ ಉತ್ತಮಳು. ಯಜ್ಞಕ್ರಿಯೆಯಲ್ಲಿ ಅಂತರ್ಗತಳಾಗಿದ್ದರೂ ನಾನು ಯಜ್ಞನಾಮಕಳೆಂದೆನಿಸಿದ್ದೇನೆ ಅಂತ ರಮೆ ಒಂದು ಮಾತನ್ನು ಹೇಳ್ತಾಳೆ. ರಾಜರುಗಳು ವಿಷ್ಣುವಿನಿಂದ ಅವಿಷ್ಠಳು ಅವನ ತೊಡೆಯಲ್ಲಿರುವವಳು ಆದ ಯಜ್ಞನಾಮಕಳಾದ ರಮೆ ಹೇಳಿದಳು, ಕೃಷ್ಣನೇ ಅತ್ಯಂತ ಶ್ರೇಷ್ಠನಾಗಿದ್ದಾನೆ, ಅವನಿಗೆ ಸಮಾನನಿಲ್ಲ, ಉತ್ತಮನೆಲ್ಲಿದ್ದಾನು? ಮುನಿಯೇ, ಇದು ಸತ್ಯ ಸುಳ್ಳಲ್ಲ ಎಂದು ನಾರದರಿಗೆ ಹೇಳಿದಳು. ಯಜ್ಞನಾಮಕಳಾದ ರಮಾದೇವಿ ನನಗೆ ಹೀಗೆ ಹೇಳಿದಾಗ ಶ್ರೀಹರಿ ಮೂಲರೂಪಕ್ಕಿಂತ ಅವನ ಅವತಾರಗಳಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ, ಭೇದವಿಲ್ಲ ಎಂದು ಶ್ರೀಕೃಷ್ಣನನ್ನೇ ನೀನು ಸರ್ವೋತ್ತಮ ಎಂದೆ. ನಾನು ಆಗ ಅವನು ಹೇಳಿದ, ನಾನು ತನ್ನ ತೊಡೆಯಲ್ಲಿ ರಮೆ ಇರುವಾಗ ಮಾತ್ರವೇ ಅವಳಿಗಿಂತ ಸದಾ ಉತ್ತಮ ಅಲ್ಲ, ಮತ್ತು ಯಾವಾಗ ಅವಳು ನನ್ನ ಎಳಭಾಗದ ಅರ್ಧವಾಗಿ ದಕ್ಷಿಣಾಮಕಳಾಗಿ ಇರುವಳೋ ಆಗಲೂ ಅವಳಿಗಿಂತ ನಾನು ಉತ್ತಮನೇ, ಪರಿಪೂರ್ಣನೇ, ನನಗೆ ಸಮಾನನಾಗಲಿ ಉತ್ತಮನಾಗಲಿ ಯಾರೂ ಇಲ್ಲ. ನಾನು ಅವಳಿಗೆ ಬಲಭಾಗದಲ್ಲಿ ಇರುವುದರಿಂದ ಅವಳು ದಕ್ಷಿಣನಾಮದಿಂದ ಪ್ರಸಿದ್ಧಳಾಗಿದ್ದಾಳೆ. ಹೀಗೆ ಸಕಲ ದೇವತೆಗಳು ಉತ್ತಮತ್ವದ ಜೊತೆಗೆ ಭಗವಂತನ ಸರ್ವೋತ್ತಮತ್ವವನ್ನು ತಿಳಿದುಕೊಳ್ಳಬೇಕು. ತಾರತಮ್ಯ ಜ್ಞಾನ ಮುಕ್ತಿ ದ್ವಾರವೆನಿಸುವುದು ಭಕ್ತಜನರಿಗೆ. ತೋರಿಪೇಳಿ ಸುಖಾಬ್ದಿಯೊಳು ಲೋಲಾಡುವರು ಬುಧರು. ಕ್ರೂರ ಮಾನವರಿಗಿದು ಕರ್ಣ ಕಠೋರವೆನಿಪುದು ನಿತ್ಯದಲ್ಲಿ, ಅಧಿಕಾರಿಗಳಿದನರಿಪುದು ದುಸ್ತರ್ಕಿಗಳ ಬಿಟ್ಟು ಎಂದು ದಾಸರು ಹೇಳಿದಂತೆ ತಾರತಮ್ಯೋಕ್ತವಾದಂತಹ ಭಗವಂತನ ದೇವತೆಗಳ ಆರಾಧನೆ ಶಾಸ್ತ್ರಸಮ್ಮತವಾದದ್ದು ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣ.